ಹೇಗಿದ್ದೀರಾ ಎಲ್ಲರೂ? Welcome back to Tejasraj vlog. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಇವತ್ತು ಪೂಜೆ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕೋತಾ ಇದ್ದೀನಿ. ನಾವು ಗುರುವಾರನೇ ಊರಿಂದ ವಾಪಸ್ ಬರಬೇಕಾಯ್ತು. ಯಾಕೆ ಅಂತಂದರೆ ನನ್ನ ಹಸ್ಬೆಂಡಿಗೆ ಸೆನ್ಸಸ್ಸಿಗೆ ಹಾಕಿದ್ರಿಂದ ಸಡನ್ನಾಗಿ ವಾಪಸ್ ಬರಬೇಕಾಯ್ತು. ಅದು ಕಂಪಲ್ಸರಿ ಅಂತ ಅಂದಿದ್ದರಿಂದ ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಬೇರೆ ರಿಲೇಟಿವ್ಸ್ ಮನೆಗೆಲ್ಲ ಹೋಗಬೇಕು ಮತ್ತು ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಫ್ಯಾಮಿಲಿ ಎಲ್ಲ ಅಂದ್ಕೊಂಡಿದ್ವಿ. ಬಟ್ ಅದು ಯಾವುದೂ ಆಗಲಿಲ್ಲ. ಈ ಒಂದು ಸೆನ್ಸಸ್ಸಿಂದಾಗಿ ವಾಪಸ್ ಬರಬೇಕಾಯ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ನಾವು ಅಂದ್ಕೊಂಡಿದ್ದೆ ಒಂದು, ಆಗೋದೇ ಇನ್ನೊಂದು. ಯಾಕಪ್ಪ ಈ ರೀತಿ ಆಗುತ್ತೆ? ಯಾಕೆಂದರೆ ನಮಗೆ ಇಯರ್ಲಿ ಟ್ವೈಸ್ ಅಷ್ಟೇ ಟೈಮ್ ಸಿಗೋದು, ದಸರಾ ವೆಕೇಷನ್ನು ಅಥವಾ ಸಮ್ಮರ್ ವೆಕೇಷನ್ನು. ಇದು ಎರಡರಲ್ಲಿ ನಾವೆಲ್ಲಾದರೂ ಹೋಗ್ಬಿಟ್ಟು ಬಂದರೆ ಹೋಗಿ ಬರ್ಬೋದು, ಬೇರೆ ಟೈಮಲ್ಲಂತೂ ಆಗೋದೇ ಇಲ್ಲ. ಹಾಗಾಗಿ ಹೋಗೋಣ ಅಂತೇಳಿ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅದು ಎಲ್ಲದನ್ನು ಫ್ಲಾಪ್ ಆಗಿದ್ದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇನ್ನೇನು ಮಾಡೋದಕ್ಕಾಗತ್ತೆ ಅಂತ ಹೇಳಿ ವಾಪಸ್ ಬಂದು, ಇನ್ನು ಗುರುವಾರನೇ ಸಂಜೆ ಬರೋ ಅಷ್ಟರಲ್ಲಿ ಆಲ್ರೆಡಿ ನೈಟ್ ಆಗಿತ್ತು. ಸೊ ಶುಕ್ರವಾರ ಎಲ್ಲ ಅನ್ಪ್ಯಾಕಿಂಗು ಇದೇ ಆಗೋಯಿತು. ಇನ್ನು ಶನಿವಾರ ಎದ್ನೇ ಬೆಳಗ್ಗೆಯಿಂದನೇ ಮನೆ ಕ್ಲೀನಿಂಗು ಮತ್ತು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಇದನ್ನೆಲ್ಲ ಮಾಡಿಕೊಂಡು ಸಂಜೆ ಹಂಗೆ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಹಾಗಾಗಿ ಮಾರ್ನಿಂಗ್ ಮಾಡೋದಕ್ಕಾಗಿರಲಿಲ್ಲ, ಈವ್ನಿಂಗೇ ಮಾಡ್ಕೊಂಬೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಊರಿಂದ ನಮ್ಮ ಭಾವನ ಮಗನೂ ಸಹ ಬಂದಿದ್ದ, ರಜಾ ಇತ್ತಲ್ಲ, ಮಕ್ಳಿಗೆಲ್ಲಾದರೂ ಹೋಗಬೇಕು ಅಂತ ಆಸೆ ಇರುತ್ತೆ. ಹೀಗಾಗಿ ಅವನಿಗೆ ಇಲ್ಲಿಗೆ ಬರೋದಕ್ಕೆ ತುಂಬಾ ಇಷ್ಟ. ಅವನು ಸಹ ಕರ್ಕೊಬಂದಿದ್ವಿ. ಮಕ್ಕಳೆಲ್ಲ ಸೇರಿಬಿಟ್ರೆ ಎಷ್ಟು ಆಟ ಆಡ್ತಾರೆ ಅಂತ ಗೊತ್ತು ನಿಮಗೆ. ಅದು ಅವ್ರಿಗೊಂದು ಏನೋ ಒಂಥರ ಖುಷಿ, ಮಕ್ಕಳು ಮಕ್ಕಳ ಜೊತೆ ಆಟ ಆಡೋದು. ಇವ್ರನ್ನೂ ಅಷ್ಟೇ, ನನ್ನ ಮಗನಿಗೆ ಅವ್ರ ಅಣ್ಣ ಬಂದಿರೋದಕ್ಕೆ ತುಂಬಾ ಖುಷಿ. ಎಷ್ಟು ಆಟ ಆಡ್ತಾರೆ ಅಂದರೆ ಸಿಕ್ಕಾಪಟ್ಟೆ. ನೈಟ್ 8 ಗಂಟೆ ಆದ್ರೂ ಅವ್ರು ಆಟ ಆಡ್ತಾನೇ ಇರ್ತಾರೆ.
ಇದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ನಮ್ಮ ಚೈಲ್ಡ್ಹುಡ್ ನೆನಪಾಗತ್ತೆ. ನಾವು ಅಷ್ಟೇ ಅಲ್ವಾ, ಸಮ್ಮರ್ ವೆಕೇಷನ್ ಬಂತು ಅಂದ ತಕ್ಷಣವೇ ಅಜ್ಜಿ ಊರು ಅಥವಾ ಅತ್ತೆ ಊರು ಹಿಂಗೆ ಹೋಗಿ ಅಲ್ಲಿ ಇರುವಂಥ ರಿಲೇಟಿವ್ಸ್ ಮಕ್ಳ ಜೊತೆ ಎಷ್ಟು ಆಟ ಆಡ್ತಿದ್ವಿ ಅಂತಂದರೆ, ನಾವು ಆ ವೆಕೇಷನ್ಗೋಸ್ಕರನೇ ವೆಯ್ಟ್ ಮಾಡ್ತಿರ್ತಿದ್ವಿ ವರ್ಷ ಪೂರ್ತಿ. ನನಗದೆಲ್ಲ ನೆನಪಾಯಿತು ಇವ್ರನ್ನ ನೋಡಿ. ಇನ್ನು ಕಾಫಿ ಇನ್ನೂ ಏನೂ ಮಾಡಿರಲಿಲ್ಲ, ಹಾಗಾಗಿ ಕಾಫಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಫಸ್ಟು ಫ್ರಿಜ್ಜಲ್ಲಿರೋ ಹಾಲನ್ನ ತೊಗೊಂಡು ಅದರಲ್ಲಿರುವಂಥ ಕೆನೆನ ತೆಕ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಹೊರ್ಗಡೆಯಿಂದ ತುಪ್ಪನ ತೊಗೊಬರಲ್ಲ, ಅಷ್ಟಿಷ್ಟ ಆಗಲ್ಲ. ನನ್ನ ಮಗನಿಗೆ 3 ಟೈಮ್ಸು ನಾನು
ತುಪ್ಪ ಬೇಕಾಗಿರೋದ್ರಿಂದ ಅವ್ನು ತುಪ್ಪ ಅಂದರೆ ತುಂಬ ಇಷ್ಟಪಡ್ತಾನೆ, ಮೊಸರೆಲ್ಲ ತಿನ್ನಲ್ಲ. ಹಾಗಾಗಿ ಹಾಲು ತುಪ್ಪನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ತುಪ್ಪ ಕಂಪಲ್ಸರಿ ನಮ್ಮ ಮನೇಲಿ ಇರಬೇಕಾಗತ್ತೆ. ಹಾಗಾಗಿ ಹೊರ್ಗಡೆ ತುಪ್ಪ ಅಷ್ಟು ಇಷ್ಟ ಆಗಲ್ವಲ್ಲ ಅಂಥೇಳಿ ಮನೇಲೇ ಹೆಂಗಿದ್ರು ಹಾಲನ್ನ ತೊಗೋತೀವಲ್ವ, ಎಮ್ಮೆ ಹಾಲು, ಅದರಲ್ಲೇ ಕೆನೆನ ತೆಗೆದಿಟ್ಟು ತುಪ್ಪ ಬೆಣ್ಣೆನ ಮಾಡಿಕೊಂಡು ತುಪ್ಪ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಹೊರ್ಗಡೆಯಿಂದ ತರೋದು ಅಷ್ಟಾಗಿ ಇಷ್ಟ ಆಗಲ್ಲ ನಮಗೆ, ಹಾಗಾಗಿ ನಾವು ಇದನ್ನೇ ಬಳಸ್ತೀವಿ. ಕೆಲವರಿಗೆ ಹೊರ್ಗಡೆದು ಇಷ್ಟ ಆಗುತ್ತೆ, ಬಟ್ ನಮಗೆ ಇಷ್ಟ ಆಗಲ್ಲ. ಇನ್ನು ಕಾಫಿ ಎಲ್ಲ ಮಾಡಿ ಹೊರ್ಗಡೆ ಬಂದು ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಹೊತ್ತು ಹಿಂಗೆ ಕ್ಯಾಶುವಲ್ ಟಾಕ್ನ ಮಾಡಿಕೊಂಡು, ಹೊರಗಡೆ ಮಕ್ಕಳು ಬೇರೆ ಆಟ ಆಡ್ತಿದ್ವಲ್ಲ ಕತ್ತಲು, ಅವ್ರ ಕಡೆಗೂ ಒಂದು ಗಮನ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನಾವಿಲ್ಲಿ ಹೊರ್ಗಡೆನೇ ಕಾಫಿ ಕುಡ್ಕೊಂಡು ಅವ್ರನ್ನೂ ಸಹ ಅಬ್ಸರ್ವ್ ಮಾಡಿಕೊಂಡು ಮಾತಾಡಿಕೊಂಡು ಇದು ಮಾಡ್ತಾಯಿದ್ದೀವಿ. ಇನ್ನು ರಾತ್ರಿ ಊಟಕ್ಕೆ ಇವತ್ತು ಸ್ಪೆಷಲ್ಲಾಗಿ ಒಂದು ಎಗ್ ಗ್ರೇವಿನ ಮಾಡ್ಕೊಂಬಿಡೋಣ, ಮಾಡ್ಕೊಂಡು ಅದ್ರೊಟ್ಟಿಗೆ ಚಪಾತಿನ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಬ್ಬರು ಕೂಡ ಅಡುಗೆ ಮನೆಗೆ ಬಂದು ನಾವು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು.
ಅಮ್ಮ ಅಮ್ಮ, ಇದು ನೀನು ಚಪಾತಿ ಮಾಡೋದು ಅದೊಂಥರ ಇರುತ್ತಲ್ಲ, ಅದು ಮಾಡಕ್ ಬರುತ್ತಾ?
ಏನು?
ಬೇರೆ ಥರ ಚಪಾತಿ.
ಬೇರೆ ಥರ?
ಅಂದ್ರೆ ಪಿಂಕ್ ಕಲರ್ ಅಲ್ಲ, ರೌಂಡ್ ರೌಂಡ್ ಆಗಿ ಗೊಂಬೆ ತರ.
ಪಿಂಕ್ ಕಲರ?
ಅಮ್ಮ, ಮಾಡ್ಬೋದು ಮಾತ್ರ.
ಮಾಡ್ಕೊಡ್ತು, ರೊಟ್ಟಿ ಅಷ್ಟೇ ಮಾಡಕ್.
ಬರೀ ಇಲ್ಲೇ ದೋಸೆ ಮಾಡಿ.
ಅಮ್ಮ, ಗೊಂಬೆ ತರ ಮಾಡ್ಕೊಡಮ್ಮ ಚಪಾತಿನ.
ತೋರ್ಸ್ಬಪ್ಪ.
ಅಮ್ಮ, ಅದು ಈಸಿ ಅಮ್ಮ. ಸುಮ್ಮನೆ ಆ ಚಪಾತಿನ ಹಿಂಗ್ ಒಸಿತಿರ್ತಾನೆ, ಹಂಗೆ ಈ ಕೈಯಲ್ಲಿ ಹಿಂಗ್ ಮಾಡ್ಬೇಕಪ್ಪ.
ಕಟ್ ಮಾಡ್ಬೇಕಾ?
ಕಟ್ ಮಾಡಿ, ಹಿಂಗ್ ಕಟ್ ಮಾಡಿ ಅದ್ರ ಮೂತಿಗೆ ಅಂಟಿಸಿ, ಆಮೇಲೆ ಅದನ್ನ ಒತ್ತಿ ಹಂಗಾಯ್ತಾರಲ್ಲ ಗೊಂಬೆ.
ತುಂಬಾ ಟೈಮ್ ತಗೊಳುತ್ತಮ್ಮ. ಅದ್ ಏನ್ ಮಾಡ್ತೀವ ನೀನ್ ಅಡ್ಗೆ ಮನೇಲಿ? ಅದೆಲ್ಲ ಮಣ್ಣೆಲ್ಲ ಬೀಳುತ್ತೆ ಕಣವ.
ಅಮ್ಮ, ಏನು ಅಮ್ಮ, ಮಣ್ಣು ಬೀಳೋದು.
ಅಯ್ಯ, ಮಣ್ಣು ಬೀಳುತ್ತೆ ಕಣವ ಅಲ್ಲಿಗೆ.
ಆಯ್ತು ನೋಡಮ್ಮ ಹಂಗೇನೆ. ಇದು ಕೆಳಗಡೆ ಬರುತ್ತೆ, ಬೂಮ್ ಚಿಕ್ಕ ಚಿಕ್ಕ ಬೂಮ್ ಹಂಗೇನೆ ಮ್ಯಾಜಿಕ್.
ಮ್ಯಾಜಿಕ್.
ಹಾ, ಇದು ಕೆಳಗಡೆ ಬಂತಲ್ಲ.
ಅಮ್ಮ ಅಮ್ಮ, ಹಿಂದೆ ಅಂಟುಸ್ಕೊಂಬಿಟ್ಟು ಅಲ್ಲ ಇಟ್ಬಿಟ್ಟು ಬಂದವನೆ ಅಲ್ವಾ? ನೋಡ್ತದೆ.
ಈ ಕಡೆ ಇಡ್ತೀನಿ ಬಿಡು.
Zibaska, Zibaska, not create.
ಮಕ್ಕಳಿಬ್ರು ನನಗೆ ಹೆಲ್ಪ್ ಮಾಡಿದ್ರು. ನನಗೊಂದು ಸ್ವಲ್ಪ ಕಿಚನಲ್ಲಿ ಬೋರ್ ಅನ್ನಿಸ್ತಿತ್ತು ಒಬ್ಬಳೇ ಮಾಡಬೇಕಾದ್ರೆ, ಬಟ್ ಇವರಿಬ್ಬರು ಇದ್ದಿದ್ದರಿಂದ ಇವ್ರ ಮಾತನ್ನು ಕೇಳ್ತಾ ಕೇಳ್ತಾ ಕೆಲಸ ಆಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಅವರಿಗೆ ದ್ರಾಕ್ಷಿನ ತಿನ್ಲಿಕ್ಕೆ ಕೊಡೋಣ ಅಂತ ಹೇಳಿ ಎಲ್ಲ ಬಿಡಿಸಿ ತೊಳೆದು ಕೊಡ್ತಾಯಿದ್ದೀನಿ.
ಅಮ್ಮ, ನಿಕ್ಕಿ ನಂಗೆ ಏನೋ ಹೇಳ್ತಾ ಇದ್ದ. ಏನ್ ಹೇಳ್ತಾ ಇದ್ದ?
ಏನಂತ?
ಬಾಯಲ್ಲಿ ಏನು ಹೇಳ್ತಾ ಇರ್ಲಿಲ್ಲ, ಆಕ್ಷನ್ ಮಾಡ್ತಾ ಇದ್ದ.
ಏನಂತ?
ಗೊತ್ತಿಲ್ಲ.
ಆಕ್ಷನ್ ಮಾಡು, ನಾನು ಉತ್ತರ ಕೊಡ್ತೀನಿ.
ಮಾತಾಡ್ಬೇಡ ಅಂತನಾ? ಮಾತಾಡಿ, ಏನು ಪ್ರಾಬ್ಲಮ್ ಇಲ್ಲ.
ಅಮ್ಮ, ಸೌಂಡ್ ಏನೋ ಕೇಳಿಸಲ್ಲ ತಾನೆ?
ಕೇಳಿಸುತ್ತೆ.
ಎಗ್ ಗ್ರೇವಿ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಒಂದು ಕಡಾಯಿನ ಬಿಸಿಗಿಟ್ಟು, ಕಡಾಯಿ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆನ ಹಾಕಿ ಸ್ವಲ್ಪ ಜೀರಿಗೆ, ಸೋಂಪು, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಪಲಾವ್ ಎಲೆ ಹಾಕೋದನ್ನ ಮರ್ತಿದ್ದೆ, ಅದನ್ನು ಹಾಕಿ ಒಂದು 10 ಗೋಡಂಬಿನೂ ಸಹ ಸೇರಿಸ್ಕೊಂಡು ಅದನ್ನು ನೀಟಾಗಿ ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಕಾಯಿ ಏನೂ ಹಾಕಿಲ್ಲ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಬರೀ ಗೋಡಂಬಿನ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದಾದಮೇಲೆ ಒಂದು ಟೊಮೆಟೊನೂ ಸಹ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಫ್ರೈ ಮಾಡಿಕೊಂಡು, ಇನ್ನು ಬಾಯ್ಲ್ ಆಗಿರೋವಂಥ ಎಗ್ಗನ್ನು ತೊಗೊಂಡು ಸ್ವಲ್ಪ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ಈ ರೀತಿ ಕಟ್ ಮಾಡಿಕೊಂಡು ನಾವು ಫ್ರೈ ಮಾಡೋದ್ರಿಂದ ಅದರೊಳಗಡೆ ಮಸಾಲೆ ನೀಟಾಗಿ ಹಿಡಿಯುತ್ತೆ. ಅಷ್ಟರಲ್ಲಿ ನಾವು ಫ್ರೈ ಮಾಡ್ಕೊಂಡಿರೋವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತಣ್ಣಗಾಗಿತ್ತು, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಇನ್ನು ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅರ್ಶಿಣದ ಪುಡಿ, ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಮೊಟ್ಟೆ, ಅದನ್ನು ಸಹ ಸೇರಿಸ್ಕೊಂಡು ಒಂದು ಉಪ್ಪು ಖಾರದ ಮಿಶ್ರಣ ಮೊಟ್ಟೆಗೆ ಇಳಿಯೋ ರೀತಿ ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇನ್ನು ಅದನ್ನು ಸಪ್ರೇಟ್ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಅದೇ ಕಡಾಯಿಗೆ ನಾನಿಲ್ಲಿ ಎಣ್ಣೆನ ಹಾಕಿ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾನಿಲ್ಲಿ ಚಪಾತಿನ ಒಸ್ಕೊಬಿಡೋಣ ಅಂತ ಹೇಳಿ ಚಪಾತಿನ ಇಲ್ಲಿ ಒಸ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಆಲ್ರೆಡಿ ಮಕ್ಕಳು ಸಹ ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳ್ತಿದ್ರು. ಲೇಟಾಗಿಬಿಟ್ಟಿತ್ತು ಆಲ್ರೆಡಿ, ಒಂದು 8:30 8:45 ಆಗಿತ್ತಲ್ಲ, ಹಸುಕೊಂಬಿಟ್ಟಿದ್ರು. ಹಾಗಾಗಿ ಅವ್ರಿಗೆ ಬೇಗ ಬೇಗ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ಇದು ಸಹ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತು ಗ್ರೇವಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಇರುತ್ತಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕ್ರೀಮ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರುವಂಥ ಎಗ್ಗನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ಒಂದು ಮಿಕ್ಸನ್ನು ಕೊಡಬೇಕು. ಅದು ಒಂದು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದು ಆದಮೇಲೆ ನಾನಿಲ್ಲಿ ಪುದೀನ ಏನೂ ರುಬ್ಲಿಕ್ಕೆ ಸೇರಿಸ್ಕೊಂಡಿಲ್ಲ. ಕೊನೆಯಲ್ಲಿ ನಾನಿಲ್ಲಿ ಗಾರ್ನಿಷಿಗೆ ಕೊತ್ತಂಬರಿ ಬದಲು ಪುದೀನನೇ ಸಹ ಸೇರಿಸ್ಕೊತಾ ಇದ್ದೀನಿ. ಇದು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಈ ರೀತಿಯಾಗಿ ಒಂದು ಸಲ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮಿಸ್ ಮಾಡದೆ ಟ್ರೈ ಮಾಡಿ ಒಂದು ಸಲ ಈ ರೀತಿಯಾಗಿ ಎಗ್ ಗ್ರೇವಿನ. ಇನ್ನು ಅದಾದಮೇಲೆ ಚಪಾತಿನೂ ಸಹ ಎಲ್ಲ ಬೇಯಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಬ್ಬೊಬ್ರಿಗೆ ಮಾಡ್ತಾ ಹೋದಾಗ ಅಲ್ಲಿ ಹಿಂಸೆ ಆಗುತ್ತೆ ನನಗೂ ಕೂಡ ಸರ್ವ್ ಮಾಡೋದಕ್ಕೆ. ಹಾಗಾಗಿ ಒಂದೇ ಸಲ ಚಪಾತಿ ಎಲ್ಲದನ್ನು ಸುಟ್ಕೊಂಬಿಟ್ಟು ಅದಾದಮೇಲೆ ಒಟ್ಟಿಗೆ ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಅದೊಂಥರ ಚೆಂದ ಅಲ್ವಾ, ಮಕ್ಕಳ ಜೊತೆ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಹೇಳ್ತಾಯಿದ್ರು ತುಂಬಾ ಚೆನ್ನಾಗಿ ಬಂದಿದೆ ಎಗ್ ಗ್ರೇವಿ ಅಂತ ಹೇಳಿ, ಅವ್ರಿಗೂ ಇಷ್ಟ ಆಯಿತು. ತುಂಬ ಸ್ಪೈಸಿಯಾಗಿ ಏನಿರಲಿಲ್ಲ ಅಲ್ಲ, ಫ್ರೆಶ್ ಕ್ರೀಮೆಲ್ಲ ಹಾಕಿದ್ರಿಂದ ಒಂಥರ ರೆಸ್ಟೋರೆಂಟ್ ಫೀಲ್ ಕೊಡ್ತಾಯಿತ್ತು, ಚೆನ್ನಾಗಿ ಅನ್ನಿಸ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾನು ನಾಳೆಗೆ ದೋಸೆಗೆ ಅಂತ ಹೇಳಿ ನೆನೆ ಹಾಕಿದ್ದೆ. ಅದಕ್ಕೆ ಅದನ್ನೆಲ್ಲ ರುಬ್ಕೊಂಬಿಡೋಣ ಅಂತ ಹೇಳಿ ರುಬ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಆಲ್ರೆಡಿ ತುಂಬ ದಿವಸದಿಂದ ಕೇಳ್ತಾಯಿದ್ರು ಮಸಾಲೆ ದೋಸೆ ಮಾಡು ಅಂತ ಹೇಳಿ. ಹಾಗಾಗಿ ನಾನಿಲ್ಲಿ ಮುಳಬಾಗ್ಲು ಸ್ಟೈಲಲ್ಲಿ ತುಪ್ಪದ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ ಎಲ್ಲ ನೆನೆ ಹಾಕಿ ರುಬ್ಕೋತಾ ಇದ್ದೀನಿ ಇಲ್ಲಿ. ಇನ್ನು ಅದೆಲ್ಲ ಆದಮೇಲೆ ಪಾತ್ರೆಗಳೆಲ್ಲ ತೊಳೆದು ಬೆಳಗ್ಗೆ ಎದ್ದು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದಕ್ಕೂ ಮುಂಚೆ ನಾನಿಲ್ಲಿ ಡೈಲಿ ಡಿಟಾಕ್ಸ್ ಡ್ರಿಂಕ್ನ ಕುಡಿತೀನಲ್ಲ, ಅದನ್ನು ಫಸ್ಟ್ ಮಾಡ್ಕೊಬಿಡೋಣ ಅಂತ ಹೇಳಿ ಬಿಸಿನೀರನ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಡೈಲಿ ಡಿಟಾಕ್ಸ್ ಡ್ರಿಂಕ್ ಏನೋ ಮಾಡೋದು ಅಂತ ಹೇಳಿ ಒಂದೇ ಸಲ ನಾನೇನು ಮಾಡಿದೆ, ಫ್ರೀಝರ್ ಒಳಗಡೆ ಈ ಒಂದು ABCದು ಬರುತ್ತಲ್ಲ, ಲೈಕ್ ಅದನ್ನು ಮಾಡ್ಕೊಂಡಿದ್ದೆ. ನಾನಿಲ್ಲಿ ಆ್ಯಪಲ್ನ ಬಳಸಿರಲಿಲ್ಲ, ಆಮ್ಲನ ಬಳಸಿದ್ದೆ. ಊರಿಗೆ ಹೋಗಬೇಕಾದ್ರೆ ಆಮ್ಲ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅದನ್ನೆಲ್ಲ ರುಬ್ಬಿಟ್ಟು ಇದರೊಳಗಡೆ ಹಾಕಿ, ಫ್ರೀಝರ್ ಒಳಗಡೆ ಹಾಕಿ ಐಸ್ ಕ್ಯೂಬ್ಸ್ ಥರ ಮಾಡ್ಕೊಂಡಿದ್ದೆ. ಅದನ್ನೇ ಹಾಕ್ಕೊಂಡು ಡೈಲಿ ಕುಡಿತಾ ಇದ್ದೀನಿ. ಇನ್ನು ದೋಸೆ ಬ್ಯಾಟರ್ ಇತ್ತಲ್ಲ, ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸಕ್ಕರೆನ ಹಾಕೋದ್ರಿಂದ ಆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಶೈನಿಂಗಾಗಿ ಬರುತ್ತೆ ದೋಸೆ. ಹಾಗಾಗಿ ನಾನಿಲ್ಲಿ ಸಕ್ಕರೆನ ಹಾಕ್ತಾಯಿದ್ದೀನಿ. ಬೇಡ ಅಂದರೆ ಬೇಕಿದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು ಸಕ್ಕರೆನ. ಇನ್ನು ಅದಾದಮೇಲೆ ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ನ ಎತ್ತಿಟ್ಕೋಬೇಕು. ಎಲ್ಲರ ಮನೇಲಿ ಯೂಶ್ವಲಿ ಚಪಾತಿ, ದೋಸೆ, ಇಡ್ಲಿ ಈ ಥರದ್ದು ಇಷ್ಟಪಡ್ತಾರೆ. ನನ್ನ ಮನೇಲಿ ಉಲ್ಟಾ, ನನ್ನ ಹಸ್ಬೆಂಡ್ಗೆ ದೋಸೆ ಇಡ್ಲಿ ಅಂದರೆ ಆಗಲ್ಲ. ಬಟ್ ಈ ರೀತಿಯಾಗಿ ಸ್ಪೆಷಲಾಗಿ ಮಸಾಲೆ ದೋಸೆ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಸಂಡೇಸು ಈ ರೀತಿಯಾಗಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ವೀಕ್ ಡೇಸ್ ಆಗಲ್ಲ ಅಲ್ವಾ, ಮಸಾಲೆ ದೋಸೆ ಎಲ್ಲ ಮಾಡ್ಕೊಂಡು ಕೂತ್ರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಸಂಡೇಸ್ ಮಾಡ್ಕೋತೀನಿ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ. ಇನ್ನು ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಬೇಕಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಒಂದು ಕಡಾಯಿನ ಬಿಸಿಗಿಟ್ಟು, ಅದು ಬಿಸಿ ಆದಮೇಲೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ತುಂಬ ಏನು ನೀಟಾಗಿ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಈ ಕನ್ಸಿಸ್ಟೆನ್ಸಿ ಬಂದಾದಮೇಲೆ, ಅದು ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ಗಟ್ಟಿಗೆ ರುಬ್ಕೋಬೇಕಾಗತ್ತೆ. ತೆಳು ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಗೆನೇ ರುಬ್ಕೊಳ್ಳಿ. ರುಬ್ಕೊಂಡಿದ್ದು ಆದಮೇಲೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಕಲರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ರೆ ಕಲರ್ ಬರುತ್ತೆ ಮತ್ತು ಸ್ಪೈಸಿಯಾಗೂ ಇರುತ್ತೆ. ನಿಮ್ಗೆ ಇನ್ನೂ ತುಂಬ ಸ್ಪೈಸಿ ಬೇಕು ಅಂದರೆ ನೀವು ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೋಬೋದು. ಇನ್ನು ಕಾಯಿ ಚಟ್ನಿಗೋಸ್ಕರ ನಾನಿಲ್ಲಿ ತೆಂಗಿನಕಾಯಿ,
ಮತ್ತು ಕಡಲೆ, ಸ್ವಲ್ಪ ಸ್ವಲ್ಪ ಬೆಲ್ಲ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ಉಪ್ಪನ್ನು ಹಾಕಿ ಚಟ್ನಿನ ಮಾಡ್ಕೊಂಡಿದ್ದೆ ಹೋಟೆಲ್ ಸ್ಟೈಲಲ್ಲಿ. ಇನ್ನು ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮಾಮೂಲಿಯಾಗಿ ಹೇಗೆ ಮಾಡ್ತಾರೋ ಅದೇ ರೀತಿಯೇ ಮಾಡ್ಕೊಂಡಿದ್ದೆ. ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಾಡಬೇಕು. ಇನ್ನು ದೋಸೆನ ಈ ರೀತಿಯಾಗಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಣ್ಣೆನೂ ಸಹ ಹಾಕ್ಕೊಂಡು ಬೆಣ್ಣೆ ದೋಸೆ ಮಾಡ್ಕೋಬೋದು. ನಾನಿಲ್ಲಿ ಮುಳಬಾಗಿಲು ಸ್ಟೈಲಲ್ಲಿ ದೋಸೆನ ಮಾಡ್ತಿರೋದ್ರಿಂದ ತುಪ್ಪನ ಬಳಸ್ಕೋತಾ ಇದ್ದೀನಿ. ತುಪ್ಪ ಹಾಕಿದಾದಮೇಲೆ ನಾವೇನು ಕೆಂಪು ಚಟ್ನಿ ಮಾಡಿದ್ವಿ ಅಲ್ವಾ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಮಧ್ಯದಲ್ಲಿ ನಾವು ಮಾಡಿಟ್ಕೊಂಡಿರೋಂಥ ಆಲೂಗಡ್ಡೆ ಪಲ್ಯನ ಹಾಕಿ ಫೋಲ್ಡ್ ಮಾಡಿ ಅದನ್ನು ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಮುಳಬಾಗಿಲು ಸ್ಟೈಲ್ ತುಪ್ಪದ ದೋಸೆ ರೆಡಿ ಆಗುತ್ತೆ. ನಮ್ಮ ಮನೇಲಂತೂ ಸಖತ್ ಇಷ್ಟಪಟ್ಟು ತಿಂದರು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.